ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಇಂದಿನ ಈರುಳ್ಳಿ ಬೆಲೆ ಹೇಗಿದೆ ಎಂದು ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಮೊದಲಿಗೆ ಚಿಕ್ಕಮಂಗ್ಳೂರು ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರದ ನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ನೂರ ಅರವತ್ತೆಂಟು ಆ್ಯಾವ್ರೇಜ್ ರೇಟ್ ನಾಲ್ಕು ಸಾವಿರದ ನೂರ ಅರವತ್ತು ಶಿವಮೊಗ್ಗ ಮಿನಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಐನೂರು ಆ್ಯವ್ರೇಜ್ ಪ್ರೈಸ್ ನಾಲ್ಕು ಸಾವಿರದ ಐನೂರು ಬೆಂಗಳೂರು ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಆರುನೂರು ಆ್ಯಾವ್ರೇಜ್ ಪ್ರೈ ಆ್ಯವ್ರೇಜ್ ಪ್ರೈಸ್ ಮೂರು ಸಾವಿರದ ಇನ್ನೂರು ಹಾಸನ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಒಂಬೈನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ನಾನ್ನೂರು ಆ್ಯವ್ರೇಜ್ ಪ್ರೈಸ್ ಎರಡು ಸಾವಿರದ ಇನ್ನೂರು ದಾವಣಗೆರೆ ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಮುನ್ನೂರು ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ಎಂಟುನೂರು ಕಡೂರು ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರದ ನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ನೂರ ಅರವತ್ತೆಂಟು ಆ್ಯವ್ರೇಜ್ ಪ್ರೈಸ್ ನಾಲ್ಕು ಸಾವಿರದ ನೂರ ಅರವತ್ತು ದಾವಣಗೆರೆ ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಮುನ್ನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಅರಸಿಕೆರೆ ಮಿನಿಮಮ್ ಪ್ರೈಸ್ ಸಾವಿರದ ಒಂಬೈನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಇನ್ನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರ ಹುಬ್ಬಳ್ಳಿ ಮಿನಿಮಮ್ ಪ್ರೈಸ್ ಸಾವಿರದ ಆರುನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಬಾಗಲಕೋಟೆ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ರೇಟ್ ಎರಡು ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಇನ್ನೂರು ಧಾರವಾಡ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಆರುನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಗುಲ್ಬರ್ಗ ಮಿನಿಮಮ್ ಪ್ರೈಸ್ ಸಾವಿರದ ಏಳ್ನೂರ ಐವತ್ತು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಎಂಟುನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರ ಬೆಳಗಾವಿ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ನಾನ್ನೂರು ರಾಯಚೂರು ಮಿನಿಮಮ್ ಪ್ರೈಸ್ ಎರಡು ಸಾವಿರದ ನಾನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಮೈಸೂರು ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಐನೂರೈವತ್ತು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಕೋಲಾರ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಚಿಂತಾಮಣಿ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ಐನೂರು ಗೌರಿಬಿದನೂರು ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರದ ಇನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಐದು ಸಾವಿರದ ಐನೂರು ಆ್ಯವ್ರೇಜ್ ರೇಟ್ ಐದು ಸಾವಿರ ಯಶವಂತಪುರ ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಮೂರು ಸಾವಿರದ ಇನ್ನೂರು ಇಂದಿನ ಈರುಳ್ಳಿ ಬೆಲೆ ಹೀಗಿದೆ ಥ್ಯಾಂಕ್ ಯು